ಇನ್ನು ಬಿಜೆಪಿಯ ಎರಡನೇ ಪಾದಯಾತ್ರೆಗೆ ಈಗ ಬ್ರೇಕ್ ಬಿದ್ದಿದೆ. ಸೆಪ್ಟೆಂಬರ್ ಹದಿನೇಳರಂದು ನಡಿಬೇಕಾಗಿದ್ದಂತಹ padayatra ಇದು. ಆದ್ರೆ ಪಾದಯಾತ್ರೆಗೆ ಹೈಕಮಾಂಡ್ನ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ ಇದುವರೆಗೂ ಕೂಡ. ವಾಲ್ಮೀಕಿ ಹಗರಣ ಮುಂದಿಟ್ಟು ಪಾದಯಾತ್ರೆಗೆ ಪ್ಲಾನ್ ಮಾಡಿತ್ತು ಬಿಜೆಪಿಯ ಒಂದು ಟೀಮ್. ಪಾದಯಾತ್ರೆಗೆ ರೆಡಿಯಾಗಿದ್ದಂತಹ ನಾಯಕರಿಗೆ ಈಗ ತೀವ್ರ ನಿರಾಸೆ ಆಗಿದೆ. ಮೂಡಾ ಹಗರಣವನ್ನ ಖಂಡಿಸಿ ಈಗಾಗಲೇ ಮೈಸೂರು ಭಾಗದಲ್ಲಿ, ಅಂದ್ರೆ ಬೆಂಗಳೂರಿಂದ ಮೈಸೂರಿಗೆ ಮೂಡಾ padayatra ಆಯಿತು. ವಾಲ್ಮೀಕಿ ಹಗರಣವನ್ನ ಮುಂದಿಟ್ಟುಕೊಂಡು ಪಾದಯಾತ್ರೆಗೆ ಮತ್ತೊಂದು ಟೀಮ್ ಪ್ಲಾನ್ ಮಾಡಿತ್ತು. ಈ ನಾಯಕರಿಗೆ ಈಗ ತೀವ್ರ ನಿರಾಸೆ ಆಗಿದೆ. ಗಣೇಶ ಚತುರ್ಥಿ ಬಳಿಕ ಹೈಕಮಾಂಡ್ ಜೊತೆ ಮತ್ತೊಮ್ಮೆ ಮಾತುಕತೆಗೆ ಮುಂದಾಗ್ತಾರೆ. ಹೈಕಮಾಂಡ್ ಸಂದೇಶಕ್ಕಾಗಿ ಈ ರೆಬಲ್ ನಾಯಕರು ಕಾಯ್ತಾ ಇದ್ದಾರೆ. ಈ ಸಂಬಂಧಪಟ್ಟಂಗೆ ಈಗಾಗಲೇ ಬೆಳಗಾವಿ ಭಾಗದಲ್ಲಿ, ಬೆಳಗಾವಿಯಲ್ಲೇನೆ ಸಭೆಯನ್ನ ನಡೆಸಿತ್ತು ಬಿಜೆಪಿಯ ರೆಬಲ್ ಟೀಮ್. ಯತ್ನಾಳ್, ಜಾರಕಿಹೊಳಿ, ಪ್ರತಾಪ್ ಸಿಂಹ ಕೂಡ ಇದ್ರು, ಅನೇಕ ನಾಯಕರು ಭಾಗಿಯಾಗಿದ್ರು. ಹೈಕಮಾಂಡ್ನ ಸಂದೇಶಕ್ಕಾಗಿ ರೆಬಲ್ ನಾಯಕರು ಕಾಯ್ತಾ ಇದ್ದಾರೆ. ಮೂಡಾ ಹಗರಣವನ್ನ ಮುಂದಿಟ್ಟು ಪಾದಯಾತ್ರೆಯನ್ನ ಮಾಡಲಾಯಿತು, mysuru-chalo' padayatra. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ ಬೈದನಮನೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆನಂದ, ಪಾದಯಾತ್ರೆಯನ್ನು ಮೊನ್ನೆ ಆಯಿತು, mysuru-chalo' padayatra, ಅದು ಮೈಸೂರು ಭಾಗಕ್ಕೆ ಮಾತ್ರ ಯಾಕೆ ಸೀಮಿತ ಮಾಡೋದು, ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಸ್ಪ್ರೆಡ್ ಆಗ್ಲಿ ಅನ್ನೋದು ಈ ನಾಯಕರ ಒಲವಿತ್ತು. ಅದರ ಹಿನ್ನೆಲೆ ಏನಂತ ಗೊತ್ತಿಲ್ಲ. ಆದ್ರೆ ಈಗ ಹೈಕಮಾಂಡ್ನ ಗ್ರೀನ್ ಸಿಗ್ನಲ್ ಮಾತ್ರ ಸಿಕ್ಕಿಲ್ಲ. ಆದ್ರೆ ಇನ್ನೊಂದು ಕೈ ನೋಡೇ ಬಿಡೋಣ ಅಂತ ಚತುರ್ಥಿವರೆಗೂ ಕಾಯ್ತಿದ್ದಾರೆ. ಏನಾಗಬಹುದಂತ ಅನ್ಸುತ್ತೆ?
ಈಗಾಗಲೇ ಮೂಡ ಹಗರಣ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಿಂದ ಮೈಸೂರಿಗೆ padayatra ಮಾಡಿದಂತ ಬಿಜೆಪಿ ನಾಯಕರ ಕ್ರಮದ ಬಗ್ಗೆನೇ ಒಂದಷ್ಟು ವ್ಯತ್ಯಾಸದ ಮಾತುಗಳು ಕೂಡ ಪಕ್ಷದ ಪಡಸಾಲೆಯಲ್ಲಿ ಕೇಳಿಬಂದಿತ್ತು. ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಒಂದು ಗಂಭೀರವಾಗಿರ್ತಕ್ಕಂಥ padayatre ಅಗತ್ಯ ಮತ್ತು ಅನಿವಾರ್ಯತೆಗಳನ್ನು ಪ್ರತಿಪಾದನೆ ಮಾಡಿ ಬೆಳಗಾವಿಯಲ್ಲಿ ಸಭೆ ಸೇರಿದಂತ ಕೆಲ ಪ್ರಮುಖ ಬಿಜೆಪಿ ನಾಯಕರುಗಳು ಒಂದು padayatra ಮಾಡಬೇಕು, ವಾಲ್ಮೀಕಿ ಹಗರಣದ ಬಗ್ಗೆ ಸಮಗ್ರ ತನಿಖೆಗೆ ಒತ್ತಾಯಿಸಿ padayatra ಮಾಡಬೇಕು ಅನ್ನೋ ನಿರ್ಧಾರವನ್ನು ತೆಗೆದುಕೊಂಡಿದ್ರು. ಯಾಕಂದ್ರೆ ವಾಲ್ಮೀಕಿ ಹಗರಣ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಸಮುದಾಯಕ್ಕೆ ಅತ್ಯಂತ ಹತ್ತಿರವಾಗಿರುವಂತಹ ಪ್ರಕರಣ ಮತ್ತು ಇದರಿಂದ ಸಹಜವಾಗಿ ಉತ್ತರ ಕರ್ನಾಟಕ ಭಾಗ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪಕ್ಷ ಸಂಘಟನೆಗೆ ಅನುಕೂಲ ಆಗತ್ತೆ ಅನ್ನುವಂಥ ಲೆಕ್ಕಾಚಾರ ಬಿಜೆಪಿ ನಾಯಕರಲ್ಲಿತ್ತು. ಆ ಕಾರಣಕ್ಕಾಗಿ ಪಾದಯಾತ್ರೆಯನ್ನ ರೂಪಿಸಲಾಗಿತ್ತು. ಆದರೆ ಈ ಪಾದಯಾತ್ರೆಗೆ ಅನುಮತಿ ಕೊಡುವ ಸಂಬಂಧಪಟ್ಟ ಹಾಗೆ ಗೊಂದಲಗಳು ಮುಂದುವರೆದಂತ ಹಿನ್ನೆಲೆಯಲ್ಲಿ ಆ ಪಾದಯಾತ್ರೆಯನ್ನ ಸದ್ಯದ ಮಟ್ಟಿಗೆ ಮುಂದೂಡತಕ್ಕ ನಿರ್ಧಾರಕ್ಕೆ ಈ ನಾಯಕರು ಬಂದಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಪಾದಯಾತ್ರೆಗೆ ಅನುಮತಿ ಕೊಡುವ ಸಂಬಂಧಪಟ್ಟ ಹಾಗೆ ದೆಹಲಿ ಮಟ್ಟದಲ್ಲಿ ಮತ್ತೊಂದು ಸುತ್ತಿನ ಮಾತುಕತೆ ಆಗಬೇಕಾಗಿರುವಂತ ಅನಿವಾರ್ಯತೆ ಇದೆ. ಗಣೇಶ ಚತುರ್ಥಿಯ ಬಳಿಕ ಅಂದ್ರೆ ಏಳರ ನಂತರದಲ್ಲಿ ಕೆಲವು ಪ್ರಮುಖರಿಗೆ ಈಗ ದೆಹಲಿಗೆ ಬರುವಂತೆ ಆಹ್ವಾನ ಕೊಡ್ತೇವೆ. ಮಾತುಕತೆಯ ಬಳಿಕ ಒಂದು ಸ್ಪಷ್ಟವಾದ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಸೂಕ್ತವಾದ ದಿನಾಂಕವನ್ನು ಕೂಡ ನಿಗದಿ ಮಾಡ್ತೇವೆ ಅನ್ನೋ ರೀತಿಯಲ್ಲಿ ಕೂಡ ಸಂದೇಶ ಬಂದಿರುವಂತಹ ಹಿನ್ನೆಲೆಯಲ್ಲಿ ಈಗ ಈ ಪಾದಯಾತ್ರೆಯನ್ನು ಸದ್ಯದ ಮಟ್ಟಿಗೆ ಮುಂದೂಡತಕ್ಕ ನಿರ್ಧಾರಕ್ಕೆ ಈಗಾಗಲೇ ಬರಲಾಗಿದೆ. ಆ ಕಾರಣಕ್ಕಾಗಿ ಎಲ್ಲವೂ ಕೂಡ ಅಂದುಕೊಂಡಂತೆ ಆದರೆ ಸೆಪ್ಟೆಂಬರ್ ಹದಿನೇಳರಿಂದ ಆರಂಭ ಆಗಬೇಕಾಗಿದ್ದಂತ padayatre ನಡೀತಕ್ಕಂಥ ನಡಿ ನಡಿಬೇಕಾಗಿತ್ತು. ಆದ್ರೆ ಈಗ ಅದನ್ನು ಒಂದಷ್ಟು ಕಾಲ ಮುಂದೂಡ್ತಕ್ಕಂತ, ಸದ್ಯಕ್ಕೆ ಈ ಪಾದಯಾತ್ರೆಯನ್ನ ಮುಂದೂಡ್ತಕ್ಕ ಸೂಕ್ತ ಅನ್ನುವ ನಿರ್ಧಾರಕ್ಕೆ ಬಂದಿರುವಂತ ಹಿನ್ನೆಲೆಯಲ್ಲಿ ಪಾದಯಾತ್ರೆ ಹೈಕಮಾಂಡ್ ಯಾವಾಗ ದಿನಾಂಕವನ್ನು ನೀಡುತ್ತೆ ಮತ್ತು ಹೈಕಮಾಂಡ್ ಯಾವ ಸಲಹೆ ಸೂಚನೆಗಳು ಕೊಡುತ್ತೆ ಅದರ ಆಧಾರದ ಮೇಲೆ ಪ್ಲಾನ್ ಆಫ್ ಆಕ್ಷನ್ ಆಗುತ್ತೆ. ಅಂದ್ರೆ ಈಗ ಸದ್ಯಕ್ಕೆ ಪಾದಯಾತ್ರೆ ಇಲ್ಲ, ಆದ್ರೆ ಮುಂದಕ್ಕೆ ಈ ಪಾದಯಾತ್ರೆ ಮಾಡಬೇಕು, ಆ ಮೂಲಕ ವಾಲ್ಮೀಕಿ ಸಮುದಾಯದ ಹಗರಣದ ಬಗ್ಗೆ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಬೇಕು ಅನ್ನುವಂಥದ್ದು ಕೂಡ ಪಕ್ಷದ ಪಡಸಾಲೆಯಲ್ಲಿ ಗಂಭೀರ ಚರ್ಚೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಈ ಪ್ರತ್ಯೇಕ ಪಾದಯಾತ್ರೆ ಅಂತ ಹೇಳಿ ಚರ್ಚೆ ಆಗಿತ್ತು. ಆ ಪಾದಯಾತ್ರೆ ಸದ್ಯಕ್ಕಂತೂ ಇಲ್ಲ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅರುಣ್.
Yes, thank you Anand ಎಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.